ಹಿಂದೆ ನನಗೆ ತುಂಬಾ ಬಿ ಪಿ, ತುಂಬ ಅಸಿಡಿಟಿ ಜಾಸ್ತಿ ಇತ್ತು, ತುಂಬ ಸುಸ್ತಾಗ್ತಾ ಇತ್ತು. ಏನೇ ಊಟ ಮಾಡಿದ್ರು ತುಂಬ ಸುಸ್ತಾಗೋದು, ಏನಕ್ಕೆ ಅಂತ ಅರ್ಥ ಆಗ್ತಾ ಇರಲಿಲ್ಲ. ತುಂಬ ಭಯ ಆಗ್ತಾ ಇತ್ತು ನನಗೆ ಬಿ ಪಿ ಬಗ್ಗೆ. ಆಯುಷ್ ಟಿವಿನಲ್ಲಿ ಮೇಡಮ್ದು ಪ್ರೋಗ್ರಾಮ್ ನೋಡಿ ಇಲ್ಲಿಗೆ ಬಂದು ತೊಗೊಂಡ್ಮೇಲೆ ನನಗೆ ಈಗ ಬಿ ಪಿ ಫುಲ್ಲು ನಾರ್ಮಲಿಗೆ ಬಂದಿದೆ. ಅಸಿಡಿಟಿ ಇಲ್ಲವೇ ಇಲ್ಲ ದೇಹದಲ್ಲಿ, ಆ ಥರ ನನಗೆ ರಿಸಲ್ಟ್ ಕೊಟ್ಟಿದೆ. ತುಂಬ ಖುಷಿ ಆಗುತ್ತೆ ಮೇಡಮ್ ಹತ್ರ ಬಂದು ನಾನು ಚಿಕಿತ್ಸೆ ತೊಗೊಂಡ್ಮೇಲೆ ವರ್ಷದೊಳಗಡೆ ಇಷ್ಟೊಂದು ಚೆನ್ನಾಗಿ ಆಗ್ತಾನೆ ಅಂತ ಅಂದ್ಕೊಂಡೇ ಇರಲಿಲ್ಲ. ಈಗ ತುಂಬ ನಾರ್ಮಲ್ ಇರೋದ್ರಿಂದ ತುಂಬ ಖುಷಿಯಾಗಿದ್ದೀನಿ, ತುಂಬ ಸಮಾಧಾನವಾಗಿದೆ ನನಗೆ. ಲತಾ ಮೇಡಮ್ಗೆ ತುಂಬ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ ನಾನು. ಹಲೋ, ನನ್ನ ಶಶಿಕಲಾ ಅಂತ, ನಾನು ಬಿ ಟಿ ಎಮ್ ಲೇಔಟಿಂದ ಬಂದಿದ್ದೀನಿ. ಹಿಂದೆ ನನಗೆ ತುಂಬಾ ಬಿ ಪಿ ಜಾಸ್ತಿ ಇತ್ತು, ತುಂಬ ಅಸಿಡಿಟಿ ಜಾಸ್ತಿ ಇತ್ತು, ತುಂಬ ಸುಸ್ತಾಗ್ತಾ ಇತ್ತು. ಏನೇ ಊಟ ಮಾಡಿದ್ರು ತುಂಬ ಸುಸ್ತಾಗೋದು, ಏನಕ್ಕೆ ಅಂತ ಅರ್ಥ ಆಗ್ತಾ ಇರಲಿಲ್ಲ. ಆಮೇಲೆ ಆಯುಷ್ ಟಿವಿನಲ್ಲಿ ಮೇಡಮ್ದು ಪ್ರೋಗ್ರಾಮ್ ನೋಡಿ ಇಲ್ಲಿಗೆ ಬಂದು ಬಿ ಪಿಗೆ ಮತ್ತು ಅಸಿಡಿಟಿಗೆ ತೊಗೊಂಡ್ಮೇಲೆ ನನಗೆ ಈಗ B P normal full ನಾರ್ಮಲಿಗೆ ಬಂದಿದೆ. ಅಸಿಡಿಟಿನೂ ತುಂಬಾ ಕಮ್ಮಿಯಾಗೋಗಿ ಅಸಿಡಿಟಿ ಇಲ್ಲವೇ ಇಲ್ಲ ದೇಹದಲ್ಲಿ, ಆ ಥರ ನನಗೆ ರಿಸಲ್ಟ್ ಕೊಟ್ಟಿದೆ. ತುಂಬಾ ಖುಷಿ ಆಗ್ತಾಯಿದೆ ಮೇಡಮ್ ಹತ್ರ ಬಂದು ನಾನು ಚಿಕಿತ್ಸೆ ತೊಗೊಂಡ್ಮೇಲೆ. ಯಾರಾದರೂ ನೀವು ತುಂಬ ಬಿ ಪಿ ಇದ್ದವರು ಮತ್ತು ಅಸಿಡಿಟಿ ಇದ್ದವರು ಮತ್ತು ಇದೇ ಥರ ಇಂಗ್ಲೀಷ್ ಮೆಡಿಸನ್ಸ್ ಅವಾಯ್ಡ್ ಮಾಡಿ ಆದಷ್ಟು ಆಯುರ್ವೇದಕ್ಕೆ ಮ ಮನ ಒಲಿಸ್ಕೊಳ್ಳಿ ಅಂತ ಹೇಳೋಕ್ಕೆ ನಾನು ತುಂಬ ಇಷ್ಟಪಡ್ತೇನೆ. ಯಾಕೆಂದರೆ ಸೈಡ್ ಎಫೆಕ್ಟ್ ಇರೋದಿಲ್ಲ, ಆರಾಮಾಗಿ ಸುಲಲಿತವಾಗಿ ಜೀವನ ಮಾ ಸಾಗಿಸ್ಕೊಂಡು ಹೋಗ್ಬೋದು. ಇದರಿಂದ ತುಂಬ ಖುಷಿಯಾಗುತ್ತೆ. ಮೇಡಮ್ ಹತ್ರ ಬಂದು ನಾನು ಚಿಕಿತ್ಸೆ ತೊಗೊಂಡ್ಮೇಲೆ ವರ್ಷದೊಳಗಡೆ ಇಷ್ಟೊಂದು ಚೆನ್ನಾಗಿ ಆಗ್ತಾನೆ ಅಂತ ಅಂದ್ಕೊಂಡೇ ಇರಲಿಲ್ಲ. ತುಂಬ ಭಯ ಆಗ್ತಾಯಿತ್ತು ನನಗೆ ಬಿ ಪಿ ಬಗ್ಗೆ. ಈಗ ತುಂಬ ನಾರ್ಮಲ್ ಇರೋದ್ರಿಂದ ತುಂಬ ಖುಷಿಯಾಗಿದ್ದೀನಿ, ತುಂಬ ಸಮಾಧಾನವಾಗಿದೆ ನನಗೆ. ಲತಾ ಮೇಡಮ್ಗೆ ತುಂಬ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ ನಾನು.